ತೆರಿಗೆ ಅನ್ಯಾಯವನ್ನು ಸರಿಪಡಿಸದ ಬಿಜೆಪಿ ಗೌರ್ಮೆಂಟ್ಗೆ, ಕರ್ನಾಟಕಕ್ಕೆ ಬರಬೇಕಾದಂತ ನ್ಯಾಯದ ಪಾಲನ್ನು ಕೊಡದಿರುವಂತಹ ಸರ್ಕಾರಕ್ಕೆ, ಸತತವಾಗಿ ಮಲತಾಯಿ ಧೋರಣೆ ತೋರ್ತಾ ಇರುವಂತಹ ಬಿಜೆಪಿ ಸರ್ಕಾರಕ್ಕೆ, ಬರೀ ಸುಳ್ಳುಗಳ ಸರಮಾಲೆಗಳನ್ನ ಹೇಳಿ ಜನರನ್ನ ಮೋಸ ಮಾಡ್ತಾ ಇರುವಂತಹ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಬರಬೇಕಾಗಿದ್ದಂತ ತುಂಬಾ ದೊಡ್ಡ ಅಮೌಂಟ್ ಅನ್ನ ಕೊಡದೇನೆ ನಮ್ಮ ಕರ್ನಾಟಕದ ಜನಗಳನ್ನ ಎಲ್ಲಾನು ವಂಚಿಸ್ತಾ ಇರುವಂತಹ ಬಿಜೆಪಿ ಸರ್ಕಾರಕ್ಕೆ, ಬರಗಾಲದ ಪರಿಹಾರವನ್ನು ಕೊಡದೇ ಇರುವಂತಹ ಬಿಜೆಪಿ ಸರ್ಕಾರಕ್ಕೆ, ಬರಗಾಲದ ಪರಿಹಾರವನ್ನು ಕೊಡದೆ ಒಂದು ಪೈಸೆಯನ್ನು ಕೊಡದೇ ಇರುವಂತಹ ಬಿಜೆಪಿ ಸರ್ಕಾರಕ್ಕೆ.
ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ದಯವಿಟ್ಟು please, okay, you can take it.
ಬೇಕೇ ಬೇಕು, ಬೇಕೇ ಬೇಕು. We have given enough time. Please come to the side now. Come on. Kindly please come to the side. We have to start the program. Come, media people.
ಈಗ ನಮ್ಮನ್ನ ಈ